ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಮಲ್ಲಿಕಾ ಎಂಬತಕ್ಕಂಥವ್ರು ಒಂದು ಕಮೆಂಟ್ ಮಾಡಿದ್ದಾರೆ. ಅವರ ಕಮೆಂಟ್ನ ವಿಚಾರ ಈ ರೀತಿಯಾಗಿದೆ. ವಶೀಕರಣ ಇತ್ಯಾದಿ ಮಾಡಿ ಜೀವಕ್ಕೆ ಜೀವನಕ್ಕೆ ಹಾನಿಯನ್ನು ಮಾಡ್ತಾರೆ ಮತ್ತು ಬದುಕನ್ನು ಹಾಳು ಮಾಡ್ತಾರೆ. ಅವರಿಗೆ ಶಿಕ್ಷೆ ಆಗಬೇಕು ಅಂದರೆ ಏನು ಮಾಡಬೇಕು? ಅವರೇ ತಪ್ಪೊಪ್ಪಿಗೆಯನ್ನು ಒಪ್ಕೋಬೇಕು, ಅದಕ್ಕೆ ಏನು ಮಾಡಬೇಕು ತಿಳಿಸ್ಕೊಡಿ ಅಂತ ಹೇಳಿ ಅವರು ಕಮೆಂಟ್ ಮಾಡಿರ್ತಕ್ಕಂಥದ್ದು. ಈ ಕಮೆಂಟ್ನ ಆಧಾರವಾಗಿ ವಿಡಿಯೋದ ವಿಚಾರ ಇರಲಿದೆ. ಇದನ್ನು ಸಂಕ್ಷಿಪ್ತವಾಗಿ ನಾವು ನೋಡೋದಾದರೆ, ಯಾರು ತೊಂದರೆಯನ್ನು ಕೊಡ್ತಾ ಇರ್ತಾರೆ ತೆರೆಮರೆಯಲ್ಲಿ ಇತ್ಕೊಂಡು ಕಣ್ಣಿಗೆ ಕಾಣಿಸೋದಿಲ್ಲ, ಅವರು ತಾಂತ್ರಿಕರಾಗಿರ್ಬೋದು, ತಾಂತ್ರಿಕರ ಮೂಲಕ ಹೋಗಿ ಜನ ಏನು ಮಾಡಿಸ್ತಾ ಇರ್ತಾರೆ ಅವರಾಗಿರ್ಬೋದು, ಆತ್ಮಗಳಾಗಿರ್ಬೋದು. ಇವರಿಗೆ ಶಿಕ್ಷೆ ಆಗೋದೇಗೆ, ಅವರೇ ಸ್ವಯಂ ತಪ್ಪೊಪ್ಪಿಗೆಯನ್ನು ಒಪ್ಕೊಳ್ತಕ್ಕಂಥ ರೀತಿಯಾಗಿ ಮಾಡ್ತಕ್ಕಂಥದ್ದು ಹೇಗೆ, ಅದ್ರ ಬಗ್ಗೆ ತಿಳಿಸ್ಕೊಡಿ ಅಂತ ಇಲ್ಲಿ ಕಮೆಂಟ್ ಮಾಡಿರ್ತಕ್ಕಂಥದ್ದು. ಅದಕ್ಕೆ ಕನ್ಫೆಷನ್ ಅಂತ ಕರಿತೇವೆ ನಾವು, ಲೀಗಲಿ ವರ್ಡ್ ತಪ್ಪೊಪ್ಪಿಗೆ ಅಂತ ಹೇಳಿ ಕರಿತೇವೆ. ಆ ಸಂದರ್ಭದಲ್ಲಿ ಮಾಡ್ತಕ್ಕಂಥ ಕಾರ್ಯ ಅಂದರೆ, ನಿಮ್ಮ ಮೇಲೆ ತಾಂತ್ರಿಕ ಕ್ರಿಯಾದಿಗಳನ್ನು ಮಾಡಿರ್ತಾರೆ ಅಂದರೆ ಜಾತಕ ಇತ್ಯಾದಿಗಳನ್ನು ಕೂಡ ಪರಿಶೀಲಿಸಿರ್ತಾರೆ. ಮತ್ತು ನಿಮ್ಮ ಹೆಸರು ಕೇಳಿರ್ತಾರೆ, ಕುಲ ಗೋತ್ರ, ನೀವು ಪೂಜೆ ಮಾಡುವ ದೇವರು, ನೀವೇನು ಕಾರ್ಯ ಮಾಡ್ತಾ ಇದ್ದೀರಿ, ಓದ್ತಾ ಇದ್ದೀರೋ, ಕೆಲಸ ಮಾಡ್ತಾ ಇದ್ದೀರಿ, ನಿಮ್ಮ ಕುಟುಂಬ ಹೇಗೆ, ನೀವೇನು ಕೆಲಸ ಮಾಡ್ತಾ ಇದ್ದೀರಿ ಇತ್ಯಾದಿ ಎಲ್ಲ ಮಾಹಿತಿಗಳನ್ನು ತಗೊಂಡಿರ್ತಾರೆ. ಅದರಿಂದಾಗಿ ಆ ಮಾಹಿತಿಗಳನ್ನು ತಗೊಂಡು ಎಲ್ಲಿ ಸಮಸ್ಯೆಯನ್ನು ಉಂಟು ಮಾಡಲಿಕ್ಕೆ ಸಾಧ್ಯ ಆಗುತ್ತೆ ಆ ಸಂದರ್ಭದಲ್ಲಿ ಒಬ್ಬ ಮನುಷ್ಯನನ್ನು ವಶೀಕರಣಕ್ಕೆ ತಗೊಳ್ಳೋಕ್ಕಾಗೋದಿಲ್ಲ. ಸಮಾಜದಲ್ಲಿ ಅಷ್ಟರ ಮಟ್ಟಿಗೆ ಕೀರ್ತಿ ಪ್ರತಿಷ್ಠೆ ಇರುತ್ತೆ, ಹಣಕಾಸಿನ ಸ್ಟೆಬಿಲಿಟಿ ಇರುತ್ತೆ, ಮತ್ತು ಆ ಮನುಷ್ಯ ಕೂಡ ಅಷ್ಟು ಸ್ಟ್ರಾಂಗ್ ಇರ್ತಾರೆ, ಏನಾದ್ರು ದೇವ್ರ ಪೂಜೆ ಕಾರ್ಯ ಮಾಡ್ತಾ ಇರ್ತಾರೆ ಅಂತ ಇಟ್ಕೊಳ್ಳಿ. ಅಂಥ ಸಂದರ್ಭದಲ್ಲಿ ಮನುಷ್ಯನನ್ನು ವಶಕ್ಕೆ ತೆಗೆದುಕೊಳ್ಳೋದು ಕಷ್ಟ ಸಾಧ್ಯ ಆಗುತ್ತೆ. ಅದಕ್ಕೆ ಹಲವಾರು ವರ್ಷಗಳು ಪ್ರಯತ್ನವನ್ನು ಮಾಡ್ತಕ್ಕಂಥ ಸಂದರ್ಭ ಬರುತ್ತೆ. ಅದಕ್ಕೇನು ಮಾಡ್ತಾರೆ, ದಿಢೀರ್ ಹಾನಿ ಆಗಬೇಕಂದ್ರೆ ಬಾನಮತಿ ಪ್ರಯೋಗ, ಚಂಡಿ ಪ್ರಯೋಗ ಇತ್ಯಾದಿ ಹೆಸರುಗಳೇನಿದ್ದಾವೆ ಅವು, ಈ ಕಾಶ್ಮೋರ ಪ್ರಯೋಗ ಇತ್ಯಾದಿ ಹಾನಿಕಾರಕ ಪ್ರಯೋಗಗಳನ್ನು ಮಾಡಿ ಮಾರಣ ಕ್ರಿಯಾದಿಗಳನ್ನು ಮಾಡ್ತಾರೆ. ಅಂದರೆ ಏಕ್ದಮ್ ಆಕ್ಸಿಡೆಂಟ್ ಆಗ್ತಕ್ಕಂಥದ್ದು, ಅಥವಾ ಆ ಮನುಷ್ಯನೇ ಹ್ಯಾಂಗ್ ಮಾಡ್ಕೊಳ್ಳುವಂತೆ ಮಾಡ್ಕೊಳ್ತಕ್ಕಂಥದ್ದು, ಅಥವಾ ಇನ್ಯಾವುದೋ ರೀತಿ ಪ್ರೀತಿ ಪ್ರೇಮದಲ್ಲಿ ವಿಫಲವಾಗೋದು, ಅಥವಾ ಹಣಕಾಸನ್ನು ಎಲ್ಲಾದರೂ ಹಾಕಿ ಆ ಬಿಸ್ನೆಸ್ಸಲ್ಲಿ ಲಾಸ್ ಆಗೋದು, ಮನೆ ಮಾರ್ಕೋತಾರೆ, ಪ್ರಾಪರ್ಟಿ ಮಾರ್ಕೋತಾರೆ, ಅಥವಾ ಇರ್ತಕ್ಕಂಥ ಹಣ ಕಳ್ಕೊತಾರೆ, ಸ್ಥಾನ ಕಳ್ಕೊತಾರೆ, ಜಾಬ್ ಕಳ್ಕೊತಾರೆ, ಸಂಬಂಧಗಳನ್ನು ಹಾಳು ಮಾಡ್ಕೋತಾರೆ. ಈ ಥರ ದೊಡ್ಡ ಮಟ್ಟ ಪ್ರಮಾಣದಲ್ಲಿ ಹಾನಿಯಾಗುವಂತೆ ಉಂಟು ಮಾಡಿ ಅವರು ಹ್ಯಾಂಗ್ ಮಾಡ್ಕೊಳ್ಳೋಂಗೆ ಮಾಡ್ಕೊಳ್ತಕ್ಕಂಥ ಸುಸೈಡ್ ಅಂತ ನಾವು ಅದಕ್ಕೆ ಕರಿತೇವೆ. ಆ ರೀತಿಯಾಗಿ ಕೂಡ ಜೀವಕ್ಕೆ ಹಾನಿಯನ್ನು ಮಾಡ್ತಕ್ಕಂಥದ್ದು, ಇನ್ನೊಂದು ಆಕ್ಸಿಡೆಂಟ್ ಆಗ್ತಕ್ಕಂಥದ್ದು, ಇನ್ನೊಂದು ಮನುಷ್ಯನೇ ಸ್ವಯಂ ಹೋಗಿ ನೀರಿಗೆ ಬೀಳ್ತಾನೋ, ಬೆಂಕಿಗೆ ಬೀಳ್ತಾನೋ, ಅಥವಾ ಬಸ್ಸಿಂದ ಬೀಳ್ತಾನೋ, ರಾಯ್ ರೈಲಿಂದ ಬೀಳ್ತಾನೋ, ಎಲ್ಲಾದರೂ ಒಟ್ಟಾರೆಯಾಗಿ ಅವನನ್ನು ಬೀಳಿಸ್ತಕ್ಕಂಥದ್ದು ಅಥವಾ ಮನುಷ್ಯನನ್ನು ನಷ್ಟಗೊಳಿಸ್ತಕ್ಕಂಥ ಕಾರ್ಯಗಳನ್ನು ಮಾಡ್ತಾರೆ. ಹೀಗಿದ್ದಂತಹ ಸಂದರ್ಭದಲ್ಲಿ ತಾಂತ್ರಿಕ ಒಬ್ಬರಿಗೆ ತೊಂದರೆಯನ್ನು ಕೊಡಬೇಕಂದ್ರೆ ಇಷ್ಟೊಂದು ಮಾಹಿತಿ ಇತ್ಯಾದಿ ಇದೆಲ್ಲ ತಗೊಂಡಿರ್ತಾನೆ. ಮತ್ತು ತಾಂತ್ರಿಕರ ಜೊತೆಗೆ ಯಾರು ಹೋಗಿ ಮಾಡಿಸ್ತಾ ಇರ್ತಾರೆ ಅವರಿಗೆ ನಿಮ್ಮ ಬಗ್ಗೆ ಗೊತ್ತೇ ಇರುತ್ತೆ. ಹೀಗಿದ್ದಾಗ ಮತ್ತು ಆತ್ಮಗಳೇನಿರ್ತಾವೆ ಅವುಗಳಿಗೆ ಹೆಚ್ಚು ಮಾಹಿತಿ ಇರೋದಿಲ್ಲ. ಆದಾಗ್ಯೂ ಕೂಡ ನಂತರದಲ್ಲಿ ನಿಮ್ಮ ಬಗ್ಗೆ ಮಾಹಿತಿಯನ್ನು ಕಲೆ ಹಾಕೋದು, ತಗೊಳ್ಳೋದು, ವಿಷಯ ಇದೆಲ್ಲ ಗೊತ್ತಾಗುತ್ತೆ. ಯಾಕೆಂದ್ರೆ ತಾಂತ್ರಿಕ ಆತ್ಮಗಳು ಬಂದ ನಂತರ ಅವುಗಳಿಗೆ ಹೀಗೀಗೆ ಅಂತ ಹೇಳಿನೇ ಕಳಿಸೋದು. ಅದರ ನಂತರದಲ್ಲಿ ಈ ಮೂರೂ ಜನರ ಸ್ಥಿತಿಯನ್ನು ತಾವು ಗಮನಿಸಿದಂಥ ಪಕ್ಷದಲ್ಲಿ ಈಗ ಅವರಿಗೆ ಶಿಕ್ಷೆ ಆಗಬೇಕು ಮತ್ತು ಅವರೇ ಸ್ವಯಂ ತಪ್ಪೊಪ್ಪಿಗೆಯನ್ನು ಒಪ್ಕೋಬೇಕು. ಅಂದರೆ ನೀವು ಅವರ ಪೂರ್ವಜನ್ಮದ ಕರ್ಮಗಳೇನಿರ್ತಾವೆ ಅದನ್ನು ತಟಸ್ಥಗೊಳಿಸ್ತಕ್ಕಂಥ ಕಾರ್ಯ ಆಗಬೇಕು. ಅದು ಸಾಧ್ಯನಾ ಅಂತ ಕೇಳ್ಬೋದು. ಖಂಡಿತ. ಒಬ್ಬ ಮನುಷ್ಯ ಯಾರು ನೋವನ್ನು ಅನುಭವಿಸಿರ್ತಾನೆ, ಒಬ್ಬರಿಗೆ ಅನ್ಯಾಯ ಏನು ಮಾಡಿರ್ತಾರೆ, ಒಬ್ರಿಗೆ ದುಃಖವನ್ನು ಏನು ಕೊಟ್ಟಿರ್ತಾರೆ, ಒಬ್ಬರಿಗೆ ಸಮಸ್ಯೆಯನ್ನು ಏನು ಉಂಟು ಮಾಡಿರ್ತಾರೆ, ಅಂಥ ಸಂದರ್ಭದಲ್ಲಿ ಅನ್ಯ ಜೀವಗಳು ತಮ್ಮ ಪುಣ್ಯವನ್ನು ಕಳೆದುಕೊಳ್ಳುತ್ತವೆ, ಬದುಕ್ತಕ್ಕಂತಹ ಸಕಾರಾತ್ಮಕ ವಾತಾವರಣವನ್ನು ಕಳೆದುಕೊಳ್ತವೆ. ಅದು ತಾಂತ್ರಿಕನಿಯ ಹತ್ರ ಹೋಗಿ ಕೆಲಸ ಮಾ ತಂತ್ರ ಮಾಡಿಸಿರೋರಾದರೂ ಸರಿಯೇ, ತಾಂತ್ರಿಕನಾದರೂ ಸರಿಯೇ, ಆತ್ಮಗಳಾದರೂ ಸರಿಯೇ, ಬೇರೆ ಯಾರಿಗೂ ಕೂಡ ಯಾವುದೇ ರೂಪದಲ್ಲಿ ಹಾನಿಯನ್ನು ಉಂಟು ಮಾಡಲಿಕ್ಕೆ, ಪ್ರತ್ಯಕ್ಷ ಪರೋಕ್ಷವಾಗಿ ತೊಂದರೆ ಬಾಧೆಗಳನ್ನು ಕೊಡಲಿಕ್ಕೆ ಯಾವುದೇ ಕಾರಣಕ್ಕೂ ಈ ಧಾರ್ಮಿಕ ಕಾನೂನಿನಲ್ಲಿ ಖಂಡಿತ ಅವಕಾಶ ಇಲ್ಲ. ಹಾಗೆ ಲೀಗಲಲ್ಲೂ ಕೂಡ ಕಾನೂನು, ನಮ್ಮ ಈ ಮನುಷ್ಯ ವರ್ಗದ ಕಾನೂನಲ್ಲೂ ಕೂಡ ಅವಕಾಶ ಇಲ್ಲ. ಹೀಗಿದ್ದಾಗ ಅವರು ತೊಂದರೆ ಕೊಡ್ತಾರೆ, ಬಾಧೆ ಕೊಡ್ತಾರೆ ಅಂದರೆ ಅವರು ಪುಣ್ಯವನ್ನು ಕಳೆದುಕೊಳ್ಳಲು ಮತ್ತು ಅವ್ರ ಪುಣ್ಯವನ್ನು ಸ್ಥಗಿತಗೊಳಿಸ್ತಕ್ಕಂಥ ಸಂದರ್ಭದಲ್ಲಿರ್ತಾರೆ. ಯಾವಾಗ ನೊಂದವರು ಭಗವಂತನಲ್ಲಿ ಪ್ರಾರ್ಥನೆ ಮಾಡುವುದಿಲ್ಲ ಅಲ್ಲಿವರೆಗೂ ಅವ್ರು ಆರಾಮ್ಸೆ ಹದಿನೈದು ದಿವ್ಸಕ್ಕೊಂದ್ಸಾರಿ, ಹುಣ್ಣಿಮೆಗೊಂದ್ಸಾರಿ, ಅಮಾವಾಸ್ಯೆಗೊಂದ್ಸಾರಿ, ಅಥವಾ ಪ್ರತಿ ದಿನ, ಅಥವಾ ಒಂದು ಇಪ್ಪತ್ತೊಂದು ದಿನನೋ, ನಲವತ್ತೆಂಟು ದಿನನೋ, ನೂರ ಎಂಟು ದಿನನೋ, ಅಥವಾ ಒಂದು ವರ್ಷ ಪೂರ್ತಿನೋ, ಒಬ್ಬ ಸ್ಟ್ರಾಂಗ್ ಮನುಷ್ಯನನ್ನು ಸಾಯಿಸ್ಬೇಕಂದ್ರೆ ಅಷ್ಟು ಸುಲಭ ಆಗೋದಿಲ್ಲ. ವರ್ಷಾಂತರ, ಒಂದು ವರ್ಷ, ಐದು ವರ್ಷ, ಹತ್ತು ವರ್ಷ, ಹದಿನೈದು ವರ್ಷ, ಈಗ ನಿರಂತರ ಅನುಷ್ಠಾನಗಳನ್ನು ಮಾಡ್ತಾನೆ ಇರ್ತಾರೆ. ಈಗ ಯಾವೊಬ್ಬ ಮನುಷ್ಯ ಅವರಿಗೂ ಶಿಕ್ಷೆ ಆಗಲಿ, ನಮಗೆ ಏನು ತೊಂದರೆ ಕೊಡ್ತಾ ಇದ್ದಾರೆ ಅವರಿಗೂ ಕೂಡ ನೋವಾಗಲಿ, ಅವ್ರಿಗೂ ಶಿಕ್ಷೆ ಕೊಡು, ಅವರನ್ನು ನಷ್ಟಗೊಳಿಸು, ಈ ರೀತಿಯಾಗಿ ಯಾವಾಗ ಪ್ರಾರ್ಥನೆ ಮಾಡುವುದಿಲ್ಲ ಅಲ್ಲಿವರೆಗೆ ನಿರಂತರವಾಗಿ ಅವರು ಸಾಕ್ತಾನೆ ಇರ್ತಾರೆ. ಅವ್ರ ಪೂರ್ವಜನ್ಮದ ಪುಣ್ಯ ಏನಿರುತ್ತೆ ಅಲ್ಲಿವರೆಗೆ ಬದುಕ್ತಾರೆ. ಏನು ಕುಕರ್ಮಗಳನ್ನು ಮಾಡ್ಕೋತಾರೆ ಅದರನುಸಾರವಾಗಿ ಕೂಡ ಅವರಿಗೂ ಅಕಾಲ ಮೃತ್ಯು ಆಗುತ್ತೆ, ಅವ್ರಿಗೂ ಶರೀರ ಹೋಗ್ತಾವೆ, ಅವ್ರಿಗೂ ಮಾನಸಿಕ ಸಮಸ್ಯೆ ಬರ್ತಾವೆ, ಅವ್ರ ಜೊತೆಯಲ್ಲಿದ್ದಂಥ ಆತ್ಮಗಳೇ ಅವರನ್ನು ನಷ್ಟಗೊಳಿಸ್ತಾವೆ. ಇವನು ಆತ್ಮಗಳನ್ನು ತಾಂತ್ರಿಕನಾದವನು ಹೆಣ್ಣಾಗಿರ್ತಾರೆ ಗಂಡಾಗಿರ್ತಾರೋ ಅವರು ಕೂಡ ಆತ್ಮಗಳನ್ನು ನಷ್ಟಗೊಳಿಸ್ತಾ ಇರ್ತಾರೆ, ಶಿಕ್ಷೆ ಕುಡಿತಾರೆ, ಹೊಡಿತಾರೆ, ತೊಂದರೆ ಕೊಡ್ತಾರೆ, ಬೈತಾರೆ, ಸಾಕಷ್ಟು ಹಾನಿಯನ್ನು ಕೂಡ ಉಂಟು ಮಾಡ್ತಾರೆ, ಬಂಧಿಸ್ತಾರೆ, ಎಲ್ಲಾದರೂ ಆ ಶಕ್ತಿ ಗೊತ್ತಿದ್ರೆ ಹೂತಾಕ್ತಾರೆ. ಈ ರೀತಿಯಾಗಿ ನಷ್ಟ ಕೂಡ ಆತ್ಮಗಳಿಗೆ ಮಾಡ್ತಾರೆ. ಹಾಗೆ ಯಾರು ತಂತ್ರ ಮಾಡಿಸ್ಲಿಕ್ಕೆ ಹೋಗ್ತಾರೆ ಅವ್ರಿಗೂ ತೊಂದರೆ ಕೊಡ್ತಾರೆ, ಅವ್ರಿಗೆ ಗೊತ್ತಾಗೋದೇ ಇಲ್ಲ, ಇವರೇ ತೊಂದರೆ ಕೊಡ್ತಿರೋರು ಅಂತ ಗೊತ್ತಾಗೋದೇ ಇಲ್ಲ. ಆ ರೀತಿಯಾಗಿ ತೊಂದರೆ ಕೊಡ್ತಾರೆ. ಪುನಃ ಹಣ ತಂದು ಕೊಡುವಂತ ಮಾಡ್ತಾರೆ, ಪುನಃ ಅವ್ರ ಹತ್ರನೇ ಬರುವಂತ ಮಾಡ್ತಾರೆ. ಅವ್ರಿಗೆ ಅವ್ರದ್ದೇ ದೈತ್ಯ ಶಕ್ತಿಗಳೇನಿರ್ತವೆ, ದುಷ್ಟ ಆತ್ಮಗಳೇನಿರ್ತವೆ, ಅವ್ರದ್ದೇ ಒಂದು ಹೆಸರು ಮಂತ್ರ ಇತ್ಯಾದಿ ತಾಯ್ತ ಮಾಡಿಕೊಟ್ಟಿರ್ತಾರೆ, ರಕ್ಷಣೆಗೆ ಅಂತ ಕೊಟ್ಟಿರ್ತಾರೆ. ಆದರೆ ಅವ್ರಿಗೆ ಪುನಃ ಪುನಃ ಅಲ್ಲೆಲ್ಲ ಮಕ್ಕಳು ಕೂಡ ಒಂದು ಆರೋಗ್ಯಪೂರ್ಣವಾಗಿರೋದಿಲ್ಲ, ದೊಡ್ಡವರು ಆರೋಗ್ಯ ಇರೋದಿಲ್ಲ, ವಯಸ್ಸಾದವರು ಆರೋಗ್ಯವಾಗಿರೋದಿಲ್ಲ. ಆ ರೀತಿಯಾದಂಥ ಹಾನಿಕಾರಕ ಕಾರ್ಯಗಳೆಲ್ಲ ಮಾಡಿಸಿ ಅವರನ್ನು ಕಲುಷಿತಗೊಳಿಸ್ತವೆ, ಮತ್ತು ಪುನಃ ಕರ್ಕೊಂಡು ಬರ್ತಾರೆ. ಇದರಿಂದ ಏನಾಯಿತು, ತಾಂತ್ರಿಕ ಆತ್ಮಗಳು ತಂತ್ರ ಮಾಡಿಸ್ತವ್ರು ಮೂರು ಜನರು ಕೂಡ ಕಲುಷಿತ ಸ್ಥಿತಿಯಲ್ಲೇ ಇರ್ತಾರೆ, ಹಾನಿಕಾರಕ ಕುಕರ್ಮಗಳನ್ನು ಮಾಡ್ಕೊಂಡಿರ್ತಾರೆ. ಹಾಗಾಗಿ ಅವರು ಬದುಕ್ತಕ್ಕಂತಹ ಈ ಭೂಮಿ ಮೇಲಿನ ಸಕಾರಾತ್ಮಕ ವಾತಾವರಣಕ್ಕೆ ಯೋಗ್ಯರಿರೋದಿಲ್ಲ. ಆಗೇನಾಗುತ್ತೆ, ನೀವು ತಕ್ಷಣ ನಿಮ್ಮ ನೋವು ಯಾರಿಗಾಗ್ತಾ ಇರುತ್ತೆ, ಈ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ, ಯಾರು ನೊಂದವರಿದ್ದಾರೆ ಅವರೆಲ್ರಿಗೂ ಶೇರ್ ಮಾಡಿ, ಎಲ್ಲರಿಗೂ ಈ ವಿಡಿಯೋ ಹೋಗಲಿ. ಯಾವಾಗ ನೀವು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀರಾ ಆಗ ಲೆಕ್ಕಾಚಾರ ಪ್ರಾರಂಭ ಆಗತ್ತೆ. ಯಾರ ಲೆಕ್ಕಾಚಾರ? ಒಬ್ಬ ತಾಂತ್ರಿಕನ ಲೆಕ್ಕಾಚಾರ, ಅವನ ಜೊತೆ ಇರ್ತಕ್ಕಂಥ ತಂತ್ರ ಮಾಡ್ತಕ್ಕಂಥ ಮನುಷ್ಯರು ಯಾರು ಇರ್ತಾರೆ, ಅವ್ರ ಸಬಾರ್ಡಿನೇಟ್, ಅವನಿಗೆ ಸಹಕಾರ ಮಾಡ್ತಕ್ಕಂಥವ್ರು ಅವರ ಲೆಕ್ಕಾಚಾರ, ಆತ್ಮಗಳ ಲೆಕ್ಕಾಚಾರ, ಯಾರು ತಂತ್ರ ಮಾಡಿಸ್ಲಿಕ್ಕೆ ಹೋಗ್ತಾರೆ ಅವ್ರಿಗೆ ಯಾರು ಸಹಾಯ ಮಾಡ್ತಾರೆ ಅವ್ರ ಲೆಕ್ಕಾಚಾರ ಎಲ್ಲ ಏಕ್ದಮ್ ಪ್ರಾರಂಭ ಆಗ್ಬಿಡುತ್ತೆ. ಎಲ್ಲಿವರೆಗೆ ನೀವು ಕೇಳೋದಿಲ್ಲ ಅಲ್ಲಿವರೆಗೆ ಅವರು ಪೂರ್ವಜನ್ಮದ ನಡೀತಾ ಇರುತ್ತೆ, ಈ ಕುಕರ್ಮದ ನಡೀತಾ ಒಂದು ಸಂದರ್ಭ ಬಂದಾಗ ಅವ್ರು ಅವಶ್ಯವಾಗಿ ಹಂಡ್ರೆಡ್ ಪರ್ಸೆಂಟ್ ಅಲ್ಲ ಸಾವಿರ ಪ್ರತಿಶತ ಅವರು ನಷ್ಟವನ್ನೇ ಹೊಂದ್ತಾರೆ. ಒಬ್ರಿಗೆ ತೊಂದರೆ ಕೊಟ್ಟು ಸುಖ ಪಡಲಿಕ್ಕೆ ಈ ಭೂಮಿ ಮೇಲೆ ಅವಕಾಶನೇ ಇಲ್ಲ, ಎಲ್ಲೂ ಕೂಡ ಅವಕಾಶ ಇಲ್ಲ. ಹಾಗಿದ್ದಾಗ ಯಾರು ತಾಂತ್ರಿಕ ಅಧಿಕಾರಿಗಳನ್ನು ಮಾಡಿರ್ತಾರೆ ಅವ್ರು ಇಂದಲ್ಲ ನಾಳೆ ನಷ್ಟ ಹೊಂದ್ತಾರೆ. ಆದರೆ ಯಾವಾಗ ಮನುಷ್ಯ ನೊಂದಂಥ ವ್ಯಕ್ತಿಗಳು, ನೊಂದಂಥ ಜನರು, ನೊಂದಂಥ ಕುಟುಂಬ ಭಗವಂತನಲ್ಲಿ ಪ್ರಾರ್ಥನೆ ಮಾಡಲಿಕ್ಕೆ ಪ್ರಾರಂಭ ಮಾಡುತ್ತೆ, ಆ ಸಂದರ್ಭದಲ್ಲಿ ಏನಾಗುತ್ತೆ, ತಾಂತ್ರಿಕನನ್ನು, ಆತ್ಮಗಳನ್ನು, ತಾಂತ್ರಿಕನ ಜೊತೆ ಇರ್ತಕ್ಕಂಥವ್ರನ್ನ, ತಂತ್ರವನ್ನು ಮಾಡ್ಸೋಕೆ ಹೋಗ್ತಕ್ಕಂಥವ್ರನ್ನ, ಮಾಡ್ಸೋಕ್ಕೆ ಓ ಪ್ರೇರಣೆ ನೀಡ್ತಕ್ಕಂಥವ್ರು, ಸಹಾಯ ಮಾಡ್ತಕ್ಕಂಥವ್ರ ಲೆಕ್ಕಾಚಾರ ಪ್ರಾರಂಭ ಆಗುತ್ತೆ. ಯಾವಾಗ ಲೆಕ್ಕಾಚಾರ ಪ್ರಾರಂಭ ಆಯಿತು, ಇಲ್ಲಿ ಗಮನಿಸಿ, ವಿಧಿ ನಿಯಮ ಅಂತ ಇದೆ. ಒಂದು ವಿಧಿ ನಿಯಮದಲ್ಲಿ ಮತ್ತು ಕಾಲಚಕ್ರದಲ್ಲಿ ಒಂದು ಆಂತರಿಕ ಆಧ್ಯಾತ್ಮಿಕ ಸ್ಥಿತಿ ಮತ್ತು ಲೆಕ್ಕಾಚಾರಕ್ಕೆ ಅದರದೇ ಆದಂಥ ಒಂದು ನಿಯಮ ಅಂತ ಇದೆ. ಆ ನಿಯಮ ಯಾವುದು? ಇಲ್ಲಿ ಭಗವಂತನ ಪಾತ್ರ ಏನೂ ಇಲ್ಲ. ಆತ್ಮಗಳು, ದೇಹಗಳು ಯಾರಿರ್ತಾರೆ ಅವರಿಗೆ ಸಂಬಂಧಪಟ್ಟಂತೆ ಕಾರ್ಯಗಳು ನಡೆಯೋದು. ಅದರಿಂದಾಗಿ ಯಾರು ಆ ಒಂದು ಪ್ರಶ್ನೆ ಮಾಡ್ತಾರೆ, ನಮಗೆ ಸಮಸ್ಯೆ ಆಗ್ತಾ ಇದೆ, ಅವ್ರಿಗೆ ಶಿಕ್ಷೆ ಕೊಡು, ಅವ್ರಿಗೆ ತೊಂದರೆ ಮಾಡು, ಅಥವಾ ನಮ್ಮನ್ನು ರಕ್ಷಣೆ ಮಾಡು, ಈ ರೀತಿಯಾಗಿ ಏನು ಕೇಳಲಿಕ್ಕೆ ಪ್ರಾರಂಭ ಮಾಡ್ತಾರೆ, ಆಗ ಒಂದು ಪ್ರತಿಪಕ್ಷ ಭಗವಂತನಲ್ಲಿ ಮೊರೆ ಹೋಯಿತು ಅಂತ ಅರ್ಥ. ಈಗ ಒಬ್ಬ ತಾಂತ್ರಿಕ ಕಾರ್ಯವನ್ನು ಮಾಡ್ತಾನೆ, ಒಬ್ಬ ತಂತ್ರವನ್ನು ಮಾಡಿಸ್ತಾರೆ, ಆತ್ಮಗಳು ಬಂದು ಸಮಸ್ಯೆ ಕೊಡ್ತಾವೆ ಅಂದರೆ ಅವರೊಂದು ಕಾರ್ಯ ಪ್ರಾರಂಭ ಮಾಡಿದ್ರು, ಆ ಕಾರ್ಯ ಕೂಡ ನಡೀತಾ ಇದೆ ಅಂತ. ಈ ಕಡೆಯಿಂದ ನೀವು ಕೂಡ ಪ್ರಾರ್ಥನೆ ಮಾಡಿದ್ರೆ ಆಗ ಎರಡೂ ಪಕ್ಷದವರು ಕೇಳ್ತಕ್ಕಂಥದ್ದನ್ನು ಕೂಡ ಆಲಿಸ್ತಕ್ಕಂಥದ್ದು, ಆಗ ಆಚರಣೆ ಮಾಡ್ತಕ್ಕಂಥ ಮಾಡ್ತಾರೆ. ಆದರೆ ಭಗವಂತ ಸ್ವಯಂ ಸಮಯ ಬರದೆ ಹಸ್ತಕ್ಷೇಪವನ್ನು ಮಾಡೋದಿಲ್ಲ. ಆದರೆ ನೀವು ಯಾವಾಗ ಪ್ರಾರ್ಥನೆ ಮಾಡ್ತೀರಾ, ಭಗವಂತನಲ್ಲಿ ಆ ದುಷ್ಟಶಕ್ತಿಗಳಿಗೆ, ದುಷ್ಟ ಜನರಿಗೆ ಶಿಕ್ಷೆ ಕೊಡು ಅಂತ ಕೇಳ್ತೀರಾ, ಆಗ ಕಾಲ ಎಂಬತಕ್ಕಂಥದ್ದು ಸ ಶುರುವಾಗ್ಬಿಡುತ್ತೆ ಅವರಿಗೆ. ನೀವು ಕೇಳಿದೊಡನೆಯೇ ಭಗವಂತ ಕಾರ್ಯ ಮಾಡಲಿಕ್ಕೆ ತತ್ಪರರಾಗ್ತಾರೆ. ಆಗ ಸಿಕ್ಬಿಡುತ್ತೆ, ಧಾರ್ಮಿಕ ನಿಯಮದಲ್ಲಿ ಅವಕಾಶ ಸಿಕ್ಬಿಡುತ್ತೆ. ಆಗ ಏನಾಗುತ್ತೆ, ಅವನು ಕೂಡ ಕೇಳ್ತಾ ಇದ್ದಾನೆ, ಅವಳು ಕೂಡ ಕೇಳ್ತಾ ಇದ್ದಾಳೆ, ಅವಳಿಗೆ ನೋವಾಗ್ತಾ ಇದೆ. ಅವಳು ಕೇಳ್ದಿದ್ದಾಗ ನಿನ್ನ ಸಮಯ ಬಂದಾಗ ನಿಂಗೆ ಶಿಕ್ಷೆ ಆಗೋದು. ಯಾವಾಗ ಕಾಲಚಕ್ರ, ಆ ಕಾಲಚಕ್ರದಲ್ಲಿ ನೀವು ಕೂಡ ಜೀವ ಅಲ್ವಾ, ನೀವು ಕೂಡ ಭಗವಂತ ಸಂತಾನ ಅಲ್ವಾ. ಹಾಗಾಗಿ ನೀವು ಕೇಳಿದ್ರಿ ಅಂದರೆ ಆ ಲೆಕ್ಕಾಚಾರದ ಸಮಯ ತಕ್ಷಣ ಉತ್ಪನ್ನವಾಯಿತು ಅಂತ ಅರ್ಥ. ಯಾವಾಗ ಆ ರೀತಿ ಕೇಳ್ತೀರಾ ಆಗ ಅವ್ರು ಮುಂದುವರೆದು ತಂತ್ರಕ್ರಿಯೆ ಮಾಡಲಿಕ್ಕಾಗೋದಿಲ್ಲ, ಅವ್ರ ಪುಣ್ಯಗಳು ತಟಸ್ಥ ಆಗ್ತವೆ, ಅವ್ರು ಹಾನಿ ಮಾಡಿರ್ತಕ್ಕಂಥದ್ದೆಲ್ಲವೂ ಕೂಡ ಬಾಧೆ ಆಗ್ತಕ್ಕಂಥದ್ದಾಗುತ್ತೆ, ತಾಂತ್ರಿಕನೂ ಸಾಯ್ತಕ್ಕಂಥ ಸಂದರ್ಭ ಬರ್ತಾ, ಅವರವರೇ ಹೊಡೆದಾಡ್ಕೊಂಡು ಸಾಯ್ತಾರೆ, ಯಾರು ತಂತ್ರ ಮಂತ್ರ ಮಾಡ್ಸಿರ್ತಾರೆ ಅವ್ರ ಮನೆಗಳು ಹಾಳಾಗ್ತಾವೆ, ಅವ್ರ ಮಕ್ಕಳು ಹಾಳಾಗ್ತಾವೆ, ಅವ್ರ ಆಸ್ತಿ ಪಾಸ್ತಿ ಹಾಳಾಗ್ತದೆ, ಹೆಸರು ಕೀರ್ತಿ ಹಾಳಾಗುತ್ತೆ.
ನೀವು ಸ್ವಲ್ಪ ಅವರಲ್ಲಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿದ್ರೆ ಭಗವಂತ ಕೊಡ್ತಕ್ಕಂಥ ಶಿಕ್ಷೆನ ಅದು ತೊಡ್ಕೊಳ್ಳಿಕ್ಕೆ ಆಗೋದಿಲ್ಲ. ನೀವು ಅವರಿಗೆ ಓಡಿ ಅಥವಾ ಅವ್ರಿಗೆ ಏನಾದ್ರು ಒಂದು ಸಮಸ್ಯೆ ಕೊಡು, ನಮಗೆ ನೋವು ಕೊಡ್ತಾ ಇದ್ದಾರೆ ಅಂತ ನೀವು ಪ್ರಾರ್ಥನೆ ಮಾಡಿದ್ರೆ ಅವರ ಕುಡಿಗಳನ್ನೇ ತೆಗೆದು ಬಿಡ್ತಾರೆ. ಮುಂದೆ ಬೆಳೀತಕ್ಕಂಥ ಪೀಳಿಗೆ ಇರುತ್ತಲ್ವಾ, ಅವ್ರ ವಂಶ ಇರುತ್ತಲ್ವ, ವಂಶನೇ ನಿರ್ವಂಶ ಮಾಡಿಬಿಡ್ತಾನೆ ಭಗವಂತ. ಅಷ್ಟು ಕಠಿಣ ಶಿಕ್ಷೆಯನ್ನು ಕೊಡ್ತಾರೆ. ಹಾಗಾಗಿ ನೀವು ಯಾವಾಗ ಪ್ರಾರ್ಥನೆ ಮಾಡ್ತೀರಾ, ಆ ಪ್ರಾರ್ಥನೆ ಮಾಡಿದಂಥ ಸಂದರ್ಭದಲ್ಲಿ ಏನಾಗುತ್ತೆ, ಲೆಕ್ಕಾಚಾರ, ಕಾಲಚಕ್ರದ ಲೆಕ್ಕಾಚಾರ ಪ್ರಾರಂಭ ಆಗ್ಬಿಡುತ್ತೆ. ಹಾಗಾಗಿ ನೀವೇನು ಹೆಚ್ಚು ದೊಡ್ಡ ಕೆಲಸ ಏನು ಮಾಡ್ತಕ್ಕಂಥದ್ದಿಲ್ಲ. ಭಗವಂತನನ್ನು ನಿಷ್ಠೆಯಿಂದ ಪೂಜೆ ಮಾಡಿ ಪ್ರಾರ್ಥನೆ ಮಾಡಿ, ನಮ್ಗೆ ನೋವಾಗ್ತಾದೆ, ಸಂಕಟ ಆಗ್ತಾದೆ, ತಂದೆ ತಾಯಿಯಲ್ಲಿ ಹೇಗೆ ಹೇಳ್ಕೊತಾರೆ ಹಾಗೆ ಭಗವಂತ ಮೊದಲನೇ ತಂದೆ ತಾಯಿ ಅವ್ರ ಹತ್ರ ಹೇಳ್ಕೊಳ್ಳಿ, ಗುರು ಅವರೇ ಹೇಳ್ಕೊಂಡು ಆಗ ಅವರನ್ನು ಶಿಕ್ಷಿಸು, ಅವರಾಗೆ ತಪ್ಪನ್ನು ಒಪ್ಕೊಳ್ಳುವಂತೆ ಮಾಡು ಮತ್ತು ನಮ್ಮಲ್ಲಿ ಕ್ಷಮೆ ಕೇಳುವಂತೆ ಮಾಡು ಅಂತ ಹೇಳಿದ್ರೆ ಆ ಕ್ಷಮೆ ಇದ್ದಾಗ ಅವ್ರಿಗೆ ಶಿಕ್ಷೆ ಕಡಿಮೆ. ನೀವು ಯಾವಾಗ ಅವ್ರನ್ನ ಕ್ಷಮಿಸೋದಿಲ್ಲ, ಅವ್ರಿಗೆ ಶಿಕ್ಷೆ ಕೊಟ್ಬಿಡು ಅಂದರೆ ಅವ್ರಿಗೆ ದೊಡ್ಡ ಮಟ್ಟದ ಶಿಕ್ಷೆ ಆಗುತ್ತೆ. ಆತ್ಮಗಳಿಗೂ ಆಗುತ್ತೆ, ತಾಂತ್ರಿಕನಿಗೂ ಆಗುತ್ತೆ, ತಾಂತ್ರಿಕನಿಗೆ ಸಹಾಯ ಮಾಡಿದವ್ರಿಗೂ ಆಗುತ್ತೆ, ದೇಹದ ರೂಪದಲ್ಲಾಗಿರ್ಬೋದು, ಆತ್ಮಗಳ ರೂಪದಲ್ಲಾಗಿರ್ಬೋದು. ಮತ್ತು ಯಾರು ತಂತ್ರ ಮಾಡಿಸಿರ್ತಾರೆ, ಯಾರವ್ರನ್ನ ಕರ್ಕೊಂಡೋಗಿರ್ತಾರೆ, ಯಾರವ್ರಿಗೆ ಹೇಳಿರ್ತಾರೆ, ಇಲ್ಲ ಅವ್ರಿಗೆ ಗೊತ್ತಿರುತ್ತೆ. ಅವ್ರ ಕುಟುಂಬ ಕೂಡ ನಿರ್ವಂಶವಾಗ್ತಕ್ಕಂಥ ಸ್ಥಿತಿ ಬರುತ್ತೆ. ಈ ರೀತಿಯಾಗಿ ಭಗವಂತ ಕಠಿಣ ಶಿಕ್ಷೆಯನ್ನು ಕೊಡ್ತಾರೆ. ಹಾಗಾಗಿ ಯಾರು ಹಾನಿ ಮಾಡ್ತಾ ಇರ್ತಾರೆ ಅವ್ರ ಬಗ್ಗೆ ನೀವು ಕೇಳಬೇಕು, ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ. ಬರೀ ಕೇವಲ ನನ್ನ ಸಮಸ್ಯೆ ನಿವಾರಣೆ ಮಾಡು, ನಮ್ಮ ಸಮಸ್ಯೆ ನಿವಾರಣೆ ಇಷ್ಟು ಮಾತ್ರ ಕೇಳಬಾರ್ದು. ಆ ಯಾರು ತಂತ್ರ ಮಾಡಿದ್ದಾರೆ, ಯಾರು ಸಮಸ್ಯೆ ಕೊಡ್ತಾ ಇದ್ದಾರೆ, ಯಾರು ಅನ್ಯಾಯ ಮಾಡ್ತಿದ್ದಾರೆ, ಯಾರು ಅಧರ್ಮದಿಂದ ನಡೀತಾ ಇದ್ದಾರೆ, ಅವರಿಗೆ ತುರ್ತಾಗಿ ಶಿಕ್ಷೆಯನ್ನು ಕೊಡು, ಅವರಿಗೆ ಕ್ಷಿಪ್ರಗತಿಯಲ್ಲಿ ಶಿಕ್ಷೆಯನ್ನು ಕೊಡು, ನಮ್ಮ ಸಹವಾಸಕ್ಕೆ ಬರದಂತೆ ಮಾಡು, ನಮಗೆ ಒಳಿತು ಮಾಡು. ಈ ರೀತಿ ಪ್ರಾರ್ಥನೆ ಮಾಡಿ ಯಾರು ತಪ್ಪು ಮಾಡಿರ್ತಾರೆ ಅವ್ರ ಶಿಕ್ಷೆ ಆಗುತ್ತೆ. ಅವರೇ ತಪ್ಪೊಪ್ಪಿಗೆಯನ್ನು ಒಪ್ಕೊಂಡು ಭಗವಂತನಲ್ಲಾದರೂ ಶರಣಾಗತಿ ಆಗಲಿ, ಅಥವಾ ನಿಮಗೆ ಬೇಕು ಶರಣಾಗತಿ ಅಂದರೆ ನಿಮಗಾದ್ರೂ ಕೂಡ ನೀವು ಕೇಳ್ಕೋಬೋದು. ಅದಕ್ಕೆ ಸಮಯ ಹಿಡಿಯುತ್ತೆ. ಅವರ ಒಂದು ಲೆಕ್ಕಾಚಾರ ಎಂಬತಕ್ಕಂಥದ್ದು ಏನು ಪ್ರಾರಂಭ ಆಗಿರುತ್ತೆ. ಆ ಸಂದರ್ಭಕ್ಕೆ ಅವ್ರಿಗೂ ಕೂಡ ಈ ಒಂದು ಶಿಕ್ಷೆ ಕೊಡ್ತಕ್ಕಂಥ ವಿಧಾನದಲ್ಲಿ ಅವರ ಪೂರ್ವಜನ್ಮದ ಕ ಪಾಪಕರ್ಮಗಳೆಷ್ಟು, ಪುಣ್ಯಗಳೆಷ್ಟು, ಈ ಜನ್ಮದಲ್ಲಿ ಪಾಪಗಳೆಷ್ಟು, ಪುಣ್ಯಗಳೆಷ್ಟು, ಈಗ ಸಮಯ ಹೇಗಿದೆ, ಅವ್ರಿಗೆ ಸಂತಾನ ಹೇಗಿದೆ, ಅವರ ಹೆಂಡತಿ ಮಕ್ಕಳು ಹೇಗಿದ್ದಾರೆ, ಅವ್ರ ಗಂಡ ಮಕ್ಕಳು ಹೇಗಿದ್ದಾರೆ, ಆ ಜೀವ ಇನ್ನೇನು ಆ ತಾಂತ್ರಿಕ ಏನು ಒಳ್ಳೆ ಕೆಲಸ ಮಾಡ್ತಾವನೆ, ಕೆಟ್ಟ ಕೆಲಸ ಮಾಡ್ತಾವನೆ, ಇದೆಲ್ಲ ಕೂಡ ಲೆಕ್ಕಾಚಾರ ಹಾಕಿ ಸಮಯ ತಗೊಂಡು ಅದರ ನಂತರದಲ್ಲಿ ಅವು ಯಾರಾದ್ರೂ ಕೂಡ ಅಷ್ಟೇ ನಿಯಮ ಮೀರಿ ಏನು ಯಾವುದು ಶಿಕ್ಷೆ ಕೊಡೋದಿಲ್ಲ. ಭಗವಂತ ಧರ್ಮಯುತವಾಗಿಯೇ ಕೂಡ ಶಿಕ್ಷೆ ಕೊಡ್ತಕ್ಕಂಥದ್ದು. ಆದರೆ ಶಿಕ್ಷೆ ಅವ್ರು ಕೊಡ್ತಕ್ಕಂಥ ಶಿಕ್ಷೆ ಜೀವನದಲ್ಲಿ ಮನುಷ್ಯ ತಡ್ಕೊಳ್ಳಿಕ್ಕಾಗೋದಿಲ್ಲ, ಸಹಿಸ್ಕೊಳ್ಳಿಕ್ಕೂ ಸಾಕಾಗೋದಿಲ್ಲ. ಹಾಗಾಗಿ ವಂಶಗಳೇನಾಗುತ್ತವೆ, ನಿರ್ವಂಶವಾಗ್ಬಿಡ್ತಾವೆ. ಒಬ್ಬರಿಗೆ ಬೆನ್ನ ಹಿಂದ್ಗಡೆ ಸಮಸ್ಯೆ ಕೊಡೋದು, ತೊಂದರೆ ಕೊಡೋದು, ಚಾಡಿ ಹೇಳೋದು, ಮೋಸ ಮಾಡೋದು, ಅನ್ಯಾಯ ಮಾಡೋದು, ಒಬ್ಬರ ಹೊಟ್ಟೆಗೆ, ಬಟ್ಟೆಗೆ, ಮನೆಗೆ, ಜಮೀನಿಗೆ, ಆಸ್ತಿಗೆ, ಹೆಸರಿಗೆ ಕಳಂಕ ತರೋದು, ತೊಂದರೆ ಕೊಡೋದು, ಇಂಥ ಕಾರ್ಯಗಳೆಲ್ಲ ಏನು ಮಾಡ್ತಾರೆ, ತಾಂತ್ರಿಕಾಧಿಕಾರಿಗಳನ್ನು ಹಿಂದೆ ಏನು ಮಾಡ್ತಾರೆ, ಅವರಿಗೆ ಜೀವನದಲ್ಲಿ ಎತ್ತರಿಸ್ಕೊಳ್ಳಿಕ್ಕೆ ಆಗದಿರುವಷ್ಟು ದುಃಖ, ಸಂಕಟ, ಸಂತಾಪಗಳನ್ನು ಜೀವನ ಪರ್ಯಂತ ಜೀವನ ಪರ್ಯಂತ ಕೊಟ್ಬಿಡ್ತಾರೆ. ಹೀಗೆ ನೀವು ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ, ಆ ಒಂದು ಪ್ರಾರ್ಥನೆ ಮಾಡಿದಂಥ ಸಂದರ್ಭದಲ್ಲಿ ಆ ಕರ್ಮಫಲದ ಲೆಕ್ಕಾಚಾರ ತಕ್ಷಣದಲ್ಲಿ ಪ್ರಾರಂಭ ಆಗುತ್ತೆ. ಅವ್ರಿಗೆ ಇನ್ನೊಂದು ಮುಂದಿನ ಜನ್ಮದಲ್ಲಿ ಪ್ರಾರಂಭ ಆಗ್ಬೋದು, ಅಥವಾ ಅವ್ರು ಸಾಯ್ತಕ್ಕಂಥ ಸ್ಥಿತಿಲಿ ಪ್ರಾರಂಭ ಆಗ್ಬೋದು. ಆದರೆ ನೀವು ಕೇಳಿದರೆ ಎರಡೂ ಪಕ್ಷಗಳು ಕಾರ್ಯ ಮಾಡಿದಂಥ ಕೇಳೋದು ಪ್ರಾರಂಭ ಆಗ್ಬಿಡುತ್ತಲ್ಲ, ಆಗ ಅವಶ್ಯವಾಗಿ ಲೆಕ್ಕಾಚಾರ ಆಗ್ತದೆ. ಈ ಕೋರ್ಟಲ್ಲಿ ಯಾರೋ ಒಬ್ಬ ಅರ್ಜಿ ಹಾಕಿದ್ರೆ ಎದುರುದಾರ ಬರ್ದೇನೆ, ಎದುರುದಾರ ಆ ವಿಷಯನ ಎದುರುದಾರ ವಿಷಯನ ತಿಳಿಸ್ತೀನಿ, ನ್ಯಾಯಾಲಯದಲ್ಲಿ ಏನು ಆದೇಶ ಮಾಡೋದಿಲ್ಲ. ಎರಡು ಪಕ್ಷಗಳನ್ನು ಕರೀತಾರೆ. ಈಗ ಯಾರೊಬ್ರು ನ್ಯಾಯಾಲಯಕ್ಕೆ ಹೋದ್ರು ಅಂತ ಸಂದರ್ಭದಲ್ಲಿ ಎದುರು ಪಕ್ಷಗಳು ಗೊತ್ತಿಲ್ಲದೆ ಇದ್ರೂ, ಹಿಂದ್ಗಡೆ ಇದ್ರೂ, ಹಿಂದ್ಗಡೆ ತೊಂದರೆ ಕೊಡ್ತಾ ಇದ್ರೂ ಕೂಡ ಬರಲೇಬೇಕಾಗತ್ತೆ ನ್ಯಾಯಾಲಯಕ್ಕೆ. ಆಗ ಎರಡೂ ಪಕ್ಷಗಳನ್ನು ಏನು ಮಾಡ್ತಾರೆ, ಆಗ ವಿಚಾರಣೆ ಮಾಡ್ತಾರೆ. ಅಂತ ಸಂದರ್ಭ ಮೊದಲು ಯಾರು ಅರ್ಜಿ ಹಾಕಿ ಹೋಗ್ಬೇಕು, ಯಾರು ನೊಂದವರು ಹೋಗ್ತಾರಲ್ವ ಕೋರ್ಟಿಗೆ, ಹಾಗೆ ನೀವು ಭಗವಂತನ ನ್ಯಾಯಾಲಯಕ್ಕೆ ನೊಂದವರು ಹೋಗಿ ಅರ್ಜಿ ಹಾಕಿದ್ರೆ ನಮಗೆ ತೊಂದರೆ ಆಗ್ತಾ ಇದೆ, ಸಮಸ್ಯೆ ಆಗ್ತಾ ಇದೆ, ಆ ಸಮಸ್ಯೆ ನಿವಾರಣೆ ಮಾಡಿ ಅವರಿಗೆ ಶಿಕ್ಷೆ ಕೊಡಿ ಅಂತ ಹೋಗ್ಬೇಕು. ಮೊದಲನೇದು ಮುಖ್ಯವಾಗಿ ಅವರಿಗೆ ಶಿಕ್ಷೆ ಕೊಡಿ, ದಂಡಿಸಿ, ಕಠಿಣ ಶಿಕ್ಷೆಯನ್ನು ಕೊಡಿ, ಅವರು ತಪ್ಪೊಪ್ಪಿಗೆಯನ್ನು ಒಪ್ಕೊಳ್ಳುವಂತೆ ಮಾಡಿ. ಈ ರೀತಿಯಾಗಿ ನಿಮ್ಮ ನಿರಂತರ ಪ್ರಾರ್ಥನೆ ಬೆಳಗ್ಗೆ ಸಾಯಂಕಾಲ, ಬೆಳಗ್ಗೆ ಸಾಯಂಕಾಲ, ಬೆಳಗ್ಗೆ ಸಾಯಂಕಾಲ ನಿರಂತರವಾಗಿ ಇರಬೇಕು. ಆಗ ಆ ದುಷ್ಟಶಕ್ತಿಗಳು ಯಾವ ದೇಹ ಹೊಂದಿರುವು, ದೇಹ ಇಲ್ಲದಿರುವು, ಮತ್ತು ಮನುಷ್ಯನ ರೂಪದಲ್ಲಿ ರಾಕ್ಷಸ ವರ್ಗಗಳು ಏನಿರ್ತವೆ ಅವು ನಷ್ಟವಾಗ್ತವೆ, ಅವು ಭಗವಂತನ ಶಿಕ್ಷೆಗೆ ಗುರಿಯಾಗ್ತವೆ ಅಂತ ಹೇಳ್ತಾ ಇವುಗಳು ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟ ಮಂತ್ರ ತಂತ್ರಮಂತ್ರ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಂಡು ಮೈಕೈಗೆ ಇಟ್ಕೊಂಡು ಮನೆಗೆಲ್ಲ ಹರ್ತಕ್ಕಂಥ ಕಾರ್ಯ ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳು ಮುಕ್ತರಾಗಿ ತಂತ್ರಮಂತ್ರ ಬಾಧೆ ನಿವಾರಣೆ ಮಾಡ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ಮನೆಯಲ್ಲಿ, ಅಂಗಡಿ ಮೇಲೆ, ಮುಂಗಟ್ಟು ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಬರೋದು, ವ್ಯವಹಾರಗಳ ಕೈಗೂಡೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಅಲ್ಲಿ ಕೂಡ ಲಭ್ಯ ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. Phone number six three six four two zero five zero seven eight ಈ ನಂಬರಿಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಇದೇ ನಂಬರಿಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಮಾಡಿಸ್ಬೋದು. ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ ಧ್ಯಾನ, ಯೋಗ, ಮುದ್ರಾಭ್ಯಾಸ, ಕುಂಡಲಿನಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಿವಿಲ್ ಆಗಿರಲಿ, ಕ್ರಿಮಿನಲ್ ಆಗಿರಲಿ, ಸಮಸ್ಯೆಗಳಿದ್ದಂತಹ ಪಕ್ಷದಲ್ಲಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.